Chandru Chandra Chandra, ಅಯ್ಯೋ ನಮ್ಮನ್ ಲವ್. ಚಂದ್ರ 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 ಕೇಳಿಸ್ತಿದ್ದ? ಇವ್ರೆ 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 ನೋಡಿ ನೋಡಿ, ವೈಟ್ಗೆ ಕಾಣಿಸ್ತೈತೆ ಅಲ್ಲಿ.
ಹ್ಞೂ ಅಣ್ಣ, ಕಾಣುತ್ತೆ ಕಾಣುತ್ತೆ.
ಏಯ್ ಏನ ಉತ್ತರ ಕರ್ನಾಟಕ ಜನ ಅಂದ್ರೆ ಒಂದು ಮುಗ್ಧ ಮನಸ್ಸು ಇರೋರು ಅವರೆಲ್ಲ.
ಏನಣ್ಣ? ಏಯ್, ಬಟ್ ನನಗೂ ಭಯನೇ ಹತ್ರಕ್ಕೆ ಹೋಗಕ್ಕೆ. ಅಲ್ಲ, ಇಷ್ಟೊಂದು ವಿಚಿತ್ರ ನಡೀತದಂದ್ರೆ ನಮಗೆ ತುಂಬಾ ಭಯ ಆಗುತ್ತಣ್ಣ.
ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದ್ರೆ ಅದು ಉಳಿಸ್ಕೊಬೇಕು. ಏನಾಗುತ್ತೋ ಅಲ್ಲಿ ಇಲ್ಲಿ ನೋಡೋಣ. ಚಂದ್ರು, ಏ ಏನಾಯ್ತು? ಅಲ್ಲಪ್ಪ, ನೀನ್ ಇಷ್ಟು ಧೈರ್ಯವಾಗಿ ಬಂದ ನೀನ್ ಧೈರ್ಯ ಕಳ್ಕೊಬಿಟ್ರ?
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ kannada chapter ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ವಿಡಿಯೋಗೆ ಬಹಳ ಸಪೋರ್ಟ್ ಕೊಡ್ತಾ ಇದ್ದೀರಾ. ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಊರು ಯಾವುದು ಅಂತ ಕೇಳಿದ್ದೆ. ತುಂಬಾ ಜನ ತಮ್ಮ ತಮ್ಮ ಊರುಗಳನ್ನ, ತಮ್ಮ ತಮ್ಮ ಜಿಲ್ಲೆಗಳನ್ನ, ತಮ್ಮ ತಮ್ಮ ಏರಿಯಾಗಳನ್ನ ಕಮೆಂಟ್ ಮಾಡ್ತಾ ಇದ್ರಿ. ಭಾರಿ ಖುಷಿ ಆಗುತ್ತೆ ಸೀರಿಯಸ್ ಆಗಿ ಹಂಗೆಲ್ಲ ನೋಡಿದಾಗ. ಇಂಥ ಜಾಗದಿಂದ ಕುತ್ಕೊಂಡು ಇಂಥ ಜನ ಇಷ್ಟು ಯಾರು ಏನು ಅಂತ ಗೊತ್ತಿಲ್ಲದಿರೋ ನನಗೆ ಇಂಥ ಎಲ್ಲೆಲ್ಲೋ ದೇಶದ ಮೂಲ್ಯಾದ್ಯಂತ ಕುತ್ಕೊಂಡು ನನಗೆ ಇಷ್ಟು ಪ್ರೀತಿ ಕೊಡ್ತಿರೋದನ್ನ ನೋಡಿದ್ರೆ ಏನೋ ಪುಣ್ಯ ಮಾಡಿದೆ ಅನ್ಸುತ್ತೆ ಅಷ್ಟೇ. ಇದ್ರ ಮೇಲೆ ನಾನು ಏನು ಇನ್ನೇನು ಹೇಳಿದ್ರು ಕಡಿಮೆ ಆಗ್ಬಿಡುತ್ತದು. ಇಷ್ಟು ಹೇಳ್ಬೋದು ಅಷ್ಟೇ. ಅದು ಅದು ಕಾಬಾರಿ ಹೇಗಿರ್ತೀನಿ ಅಷ್ಟೇ ಹೇಳಕ್ ಸಾಧ್ಯ. ಸೊ ಮತ್ತೆ ನಿಮ್ಗೆಲ್ಲ ಒಂದು ಡೌಟ್ ಇರುತ್ತೆ ಇವ್ರು ಯಾರು ಅಂತ. ಸೊ ಇವ್ರ ನೇಮ್ ನಾನು ನಾನು ಆಲ್ರೆಡಿ ಪರಿಚಯ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ನ ಪ್ರತಿ ದಿನ ವಾಚ್ ಮಾಡ್ತಾರಂತೆ. ಪ್ರತಿಯೊಂದಕ್ಕೂ ಕಮೆಂಟ್ ಮಾಡಿ, ಪ್ರತಿಯೊಂದಕ್ಕೂ ಶೇರ್ ಮಾಡಿ, ಪ್ರತಿಯೊಂದಕ್ಕೂ ಲೈಕ್ ಮಾಡಿ. ಪ್ರತಿ ಸಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಆಗ್ತಾಯಿದ್ರು. ಸೊ ನಿನ್ನೆ ಇವ್ರದ್ದು ಯಾವ್ಯಾವ ಊರಿಂದ ನೀವು ಬ ನೋಡ್ತಾ ಇದ್ದೀರಾ ದಯವಿಟ್ಟು ನೀವು ಕಮೆಂಟ್ ಮಾಡಿ ಅಂತ ಹೇಳಿದಾಗ ಇವ್ರು ಕೂಡ ಕಮೆಂಟ್ ಮಾಡಿದರು, ಇವ್ರು ಕೂಡ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಇವ್ರದ್ದು ಇವ್ರಿಗೆ ನಾನು ಪರ್ಸನಲ್ ಆಗಿ ಡಿ ಎಮ್ ಮಾಡಿ ಇವ್ರ ನಂಬರ್ ತಗೊಂಡು ಇವ್ರು ಕರ್ಸ್ಕೊಂಡಿದ್ದೀನಿ. ಪ್ರಸ್ತುತ ಅವ್ರ ಕೈಯಲ್ಲೇ ಯಾರು ಯಾವ ಊರು ಏನು ಕತೆ ಎಲ್ಲ ತಿಳ್ಕೊಳ್ಳೋಣ. ಬ್ರದರ್ ನಮಸ್ತೆ, ನಮ್ಮ ಚಾನಲ್ ಬಂದಿರೋದಕ್ಕೆ ಭಾರಿ ಖುಷಿ ಆಯಿತು ನನಗೆ.
ನಮಸ್ತೆ ಬ್ರೋ. ಹಾಂ,
ನಿಮ್ಮ ಹೆಸರು ಹೇಳಿ ಎಲ್ಲರಿಗೂ, ನಿಮ್ಮ ಪರಿಚಯ ಮಾಡ್ಕೊಡಿ ದಯವಿಟ್ಟು.
ಹ್ಞೂ ನಮ್ಮ ಹೆಸರು ಚಂದ್ರಶೇಖರ್ ಅಂಗಡಿ,
ನಿಮ್ಮ ಹೆಸರು ಹೇಳಿ, ಎಲ್ಲಿ ಯಾವ ಊರಿಂದ ನೀವು?
ಚಿತ್ರದುರ್ಗದಿಂದ ಡಿಸ್ಟಿಕ್ಕು. ನನ್ನ ಚಳಿ ಹಾಂ ಚಳ್ಳಕೆರೆ ತಾಲೂಕು.
ಚಿತ್ರದುರ್ಗ ಚಿತ್ರದುರ್ಗ ಡಿಸ್ಟಿಕ್ಕು. ಆಮೇಲೆ ಓಕೆ, ನಿಮ್ಮ ಸ್ವಂತ ಹಳ್ಳಿನಾ ಅಲ್ಲಿ ಸಿಟಿನಾ?
ಇಲ್ಲ, ನಂದು ಹಳ್ಳಿ ಸೂರ್ನಡಿ ಗ್ರಾಮ ಅಂಗಡಿ.
ಯಾವ್ದು ಹಳ್ಳಿ ನಿಮ್ಮದು? ಸೂರನಹಳ್ಳಿ ಗ್ರಾಮ ಅಂಗಡಿ. ಇಲ್ಲಿ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಥವಾ ಚಿತ್ರದುರ್ಗ ಡಿಸ್ಟಿಕ್ ಇಂದ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ನೀವು ಮತ್ತೆ ಚಿತ್ರದುರ್ಗ ಅಂತ ಕಮೆಂಟ್ ಹಾಕಿ, ಅವಾಗ ಇವ್ರಿಗೆ ತುಂಬಾ ಖುಷಿ ಆಗ್ತಾ ಹೋಗುತ್ತೆ. ನಿಮ್ಮ ಹೆಸರು ಏನಂದ್ರೆ ದಯವಿಟ್ಟು?
ಅಣ್ಣ ಚಂದ್ರಶೇಖರ್ ಅಂಗಡಿ.
ನಿಮ್ಮ ಹೆಸರು? ಚಂದ್ರಶೇಖರ್ ಅಂಗಡಿ ಅಂತ. ಚಂದ್ರಶೇಖರ್ ಆಜಾದ್ ಸರ್ನ ನೋಡಿದಾಗ ಯಾವತ್ತ ನಿಮ್ಮನ್ನ ನೋಡಿದ್ರೆ ಭಾರಿ ಖುಷಿ ಆಗ್ತದೆ ಸೀರಿಯಸ್. ಏನಕ್ಕೆ ಈ ವಿಡಿಯೋಗೆ ಬರ್ಬೇಕು ಅಂತ ಅನಿಸ್ತು ನಿಮ್ಗೆ? ಅಥವಾ ಎಲ್ಲಿ ನೋಡಿದ್ರಿ, ಏನ್ ಕತೆ ಹೇಳಿ?
ಆ ಬಟ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ನಿಮ್ಮನ್ನ ನೋಡಿ ನಾನು ತುಂಬಾ ಇಷ್ಟಪಡ್ತಿದ್ದೆ.
ಹಾ,
ದೇವನವೆಲ್ಲ ವಿಡಿಯೋ ನೋಡ್ಕೊಂಡು ನನಗೆ ತುಂಬಾ ಖುಷಿ ಆಯ್ತು. ಈ ಅಣ್ಣನ ಮೀಟ್ ಮಾಡ್ಬೇಕು ಅಂಗಡಿ ನಾನು ತುಂಬಾ ಪ್ರಯತ್ನ ಪಡ್ತಿದ್ದೆ. ಬಟ್
ಅಂದ್ರೆ ನಿಮ್ ಊರಲ್ಲೆಲ್ಲ ನೋಡ್ತೀರ ಅಥವಾ ನೀವೊಬ್ರೇನಾ?
ಇಲ್ಲ, ನಮ್ಮೂರರ ನೋಡ್ತಾ, ನಮ್ಮೂರು ಸೂರ್ಯನಹಳ್ಳಿ ಗ್ರಾಮದಿಂದ ಬಂದಿದ್ದೀನಿ.
ನೀವು ಯಾರು ಫ್ಯಾಮಿಲಿ ಎಲ್ಲ?
ನಮ್ಮ ಫ್ಯಾಮಿಲಿ ನಮ್ಮದು ಏನಂತ
ಅಲ್ಲ, ನಿಮ್ ಫ್ಯಾಮಿಲಿ ಫ್ಯಾಮಿಲಿ ಬಗ್ಗೆ ಹೇಳಿ ಅಷ್ಟೇ, ಇನ್ನೇನಿಲ್ಲ.
ಫ್ಯಾಮಿಲಿ ಅಂದರೆ ನಮ್ಮ ತಂದೆ, ಬಟ್ ನಮ್ಮಮ್ಮ ಅವರೆಲ್ಲ ಇದ್ದಾರೆ.
ಓಕೆ,
ಅವ್ರು ನೋಡಿ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ. ನಿಮ್ಮನ್ನ ನೋಡಿ ನಮ್ಮ ಸ್ವಂತ ಅಣ್ಣ ಅಂತ ತಿಳ್ಕೊಂಡಿದ್ದೀನಿ.
ನನಗಷ್ಟು ಭಾರಿ ಖುಷಿ ಆಗುತ್ತೆ ಬ್ರದರ್.
ಹ್ಞೂ
ಸಿ, ಹಿಂಗೆಲ್ಲ ಕೇಳಿದಾಗ, ಹಿಂಗೆಲ್ಲ ನೋಡಿದಾಗ ಏನನ್ಸುತ್ತೆ ಅಂದ್ರೆ ಖುಷಿಗಿನ್ನ ಜವಾಬ್ದಾರಿ ಜಾಸ್ತಿ ಆಗುತ್ತೆ.
ಹ್ಞೂ
ಇಷ್ಟು ಜನ ನಂಬಿದ್ದಾರೆ, ಇನ್ನೂ ಅದೆಷ್ಟು ಅದೆಷ್ಟು ಅತಿ ಹೆಚ್ಚಾಗಿ ಕೊಡ್ಬೇಕಪ್ಪ ಅನ್ನೋ ಒಂದು ಧೈರ್ಯ ಉಂಟಾಗುತ್ತೆ ಖಂಡಿತವಾಗ್ಲು.
ಹ್ಞೂ ಅಣ್ಣ,
ಸೊ ಏನ್ ಅನ್ಸುತ್ತಾ ಇದೆ ಈ ಚಾನೆಲ್ ಬಗ್ಗೆ? ಏನಾದ್ರು ಒಪಿನಿಯನ್ ಹೇಳಿ ದಯವಿಟ್ಟು. ಏನಾದ್ರು ಅಪ್ಡೇಟ್ ಮಾಡ್ಕೊಬೇಕಾ?
ಅಪ್ಡೇಟ್ ಮಾಡಿಕೊಡಿ,
ಓಕೆ ಓಕೆ
ಅಪ್ಡೇಟ್ ಮಾಡ್ಕೊಂಡು ಎಲ್ಲ ಎಲ್ಲರಿಗೂ ಶೇರ್ ಮಾಡಿ,
ಓಕೆ.
ಲೈಕ್ ಮಾಡಿ.
ಅಷ್ಟೇ. ಸೊ ಇವಾಗ ದೆವ್ವ ನೋಡ್ಬೇಕು ಅಂತ ಬಂದಿದ್ದೀರಾ, are you ready?
ಹಾಂ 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 ರೆಡಿ.
ಪಕ್ಕ are you ready?
ಹಾಂ ರೆಡಿ ಅಣ್ಣ, ಪಕ್ಕ.
ಪಕ್ಕ ದೆವ್ವ ಬಂದ್ಬಿಟ್ರೆ ಏನ್ ಮಾಡ್ತೀರಿ ಹೇಳಿ?
ದೆವ್ವ ಬಂದರೆ ನೀವು ಒಯ್ದ್ರಲ್ಲ, ನೋಡ್ತೀವಿ ಅಣ್ಣ. ಏನೋ ಸೌಂಡ್ ಬಂತಣ್ಣ.
ಕೇಳಿಸ್ತಾ
ಹಾಂ ಕೇಳಿಸ್ತು.
ಚಂದ್ರ ಅವ್ರ, ನೀವೇ ಹೆಂಗ್ ಟೆನ್ಷನ್ ತಗೊಂಡ್ರೆ ಹೆಂಗ್ರಿ ಇದು? ನೋಡಿ, ಎಷ್ಟೋ ಜನ ಸುಳ್ಳು ಸುಳ್ಳು ಅಂತ ಕಮೆಂಟ್ ಮಾಡ್ತಾರೆ, ಅವ್ರಿಗೇನ್ ಹೇಳ್ತೀರಾ?
ಇಲ್ಲ, ಕೆಲವರು ದೆವ್ವ ಇರುತ್ತೆ, ಎಲ್ಲಿನ ಹೊರ್ಗಡೆ ಹೋಗಕ್ ಹೋಗ್ಬಿಡಿ, ಪಕ್ಕಾ ದೆವ್ವ ಇರುತ್ತೆ.
ನಿಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಸಿ, ನಾವು ಇವಾಗ ಸುಮಾರು ಟೈಮ್ ಫೋನಲ್ಲಿ ಅಲ್ಲಿದೆ, ಸುಮಾರು ಟೈಮ್ ಆಗಿದೆ ಆಲ್ರೆಡಿ.
ಹ್ಮ್
ಚಂದ್ರಶೇಖರ್ ಅವ್ರನ್ನ ಒಂದು ರೋಡ್ ಒಳಗಡೆ ಕರ್ಕೊಂಡು ಹೋಗಿ ಬಂದಿದ್ದೀವಿ, ಅವರು ಇಲ್ಲ ಆಗಲ್ಲ ಅಂತ ಹೇಳಿದ್ರು. ಇಲ್ಲ, ಅಟ್ಲೀಸ್ಟ್ ನೀವು ಪರಿಚಯ ಆದ್ರೂ ಮಾಡ್ಕೊಡಿ ದಯವಿಟ್ಟು. ಆಮೇಲೆ
ಅಣ್ಣ ಏನೋ ಸೌಂಡ್ ಆಗುತ್ತಣ್ಣ.
ನೀವು ಸ್ವಲ್ಪ ಧೈರ್ಯವಾಗಿರಿ, ಆಯ್ತು, ಇನ್ನೇನ್ ಮಾಡೋಕ್ಕಾಗುತ್ತೆ, ನಾನಿದೀನಿ ರೀ, ಬಂದ್ಬಿಟ್ರೆ ಏನ್ ಮಾಡ್ಬಿಟ್ಟು ಸಾಯಿಸ್ಬಿಡುತ್ತೆ ಅದು, ನಾನು ನೋಡ್ಕೋತೀನಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ.
ಹಾಂ ಇಲ್ಲ, ನಮ್ಮ ಹಳ್ಳಿ ಕಡೆ ಎಲ್ಲ ದೆವ್ವ ಬಾರಿ, ನಾವು ಹೊರ್ಗಡೆ ಹೋಗೋದೇ ಒಂಥರ ಭಯ ಬರೋದು.
ಆದ್ರೂ ಖುಷಿ ಆಗ್ತಿರೋ ವಿಚಾರ ಏನ್ ಗೊತ್ತಾ, ಉತ್ತರ ಕರ್ನಾಟಕ ಅಂದ್ರೆ ಒಂದು ಮುಗ್ಧ ಮನಸ್ಸದು. ಉತ್ತರ ಕರ್ನಾಟಕ ಜನ ಅಂದ್ರೆ ಒಂದು ಮುಗ್ಧ ಮನಸ್ಸು ಇರೋರು ಅವರೆಲ್ಲ.
ಹ್ಞೂ
ಅಂಥವ್ರು ನಮ್ಮ ವಿಡಿಯೋನ ಇಷ್ಟು ಅದ್ಭುತವಾಗಿ ಪ್ರೀತಿ ಮಾಡ್ತಾರೆ ಅಂದ್ರೆ ಇದಕ್ಕೆ ಖಂಡಿತವಾಗ್ಲೂ ಬೆಲೆ ಕಟ್ಟಕ್ಕಾಗಲ್ಲ ಸೀರಿಯಸ್ ಆಗಿ. ಸೊ ಹಾಗಾಗಿ ಚಂದ್ರ ಅವರೇ, ತುಂಬಾ thanks. ಏನ್ ಭಯ ಬೀಳಕ್ ಹೋಗ್ಬೇಡಿ, ಖಂಡಿತ ಇವತ್ತು ನಿಮ್ಗೆ ದೇವನ ನಾನು ತೋರ್ಸೇ ತೋರಿಸ್ತೀನಿ ಅಂತ ಈ ವಿಡಿಯೋನ ತಿಳಿಸ್ತೀನಿ.
thank you ಅಣ್ಣ.
ನಾನು ಒಂಚೂರು ಬ್ಯಾಗ್ ಹಾಕೊಂತೀನಿ, ದಯವಿಟ್ಟು
ಓಕೆ ಅಣ್ಣ. ಹ್ಞೂ ಹಾಕಿ ಅಣ್ಣ.
ಹೋಗೋಣ
ಹ್ಞೂ
ನನ್ನ ಜೊತೆ ಬನ್ನಿ. ಇದು ಇದು ಇಲ್ಲಿ ಇರಲಿ.
ಬನ್ನಿ.
ಬೆಟ್ರ್ ತಕ್ಕೊಂಡು.
ಹಾಂ, ಅದು ಬ್ಯಾಟ್ರಿ ನೀವು ತಗೊಳ್ಳಿ. ಹೋಗೋಣ ಚಂದ್ರವ್ರೆ, ದೆವ್ವ ಸಿಕ್ಕರೆ ಏನು ಮಾಡೋಣ ಹೇಳಿ ಈಗ?
ಹ್ಞೂ ಓಕೆಣ್ಣ. ದೆವ್ವ ಸಿಕ್ಕರೆ ನೋಡಿ ತುಂಬ ಖುಷಿ ಪಡ್ತೀವಿ.
ಓಕೆ.
ಬಟ್ ನನಗೂ ಭಯನೇ ಹತ್ರಕ್ಕೆ ಹೋಗೋಕ್ಕೆ.
ಹಾಂ ಹಾಂ ಹಾಂ.
ಬಟ್ ಯಾವತ್ತೂ ಫಸ್ಟ್ ಟೈಮ್ ಈ ಥರ ನಿಮ್ಮ ಜೊತೆಗೆ ಬರ್ತಾ ಇರೋದು, ಸಿಕ್ಕಾಪಟ್ಟೆ ನನಗೆ ಭಯ ಆಗ್ತೈತೆ.
ಟೆನ್ಷನ್ ತಗೋಬೇಡಿ, ಆರಾಮಾಗಿರಿ, ಹೋಗೋಣ.
ಹ್ಞೂ
ಏನು ಗೊತ್ತಾ ಇವ್ರೆ, ನಾನು ಫೈನಲಿ ಹೇಳೋದು ಇಷ್ಟ. ಹುಷಾರು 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 ಬನ್ನಿ. ಏಯ್, ಕೇಳಿಸಿ ಸೌಂಡು.
ಕೇಳಿಸುತ್ತಣ್ಣ.
ಯಾರು
ಯಾರೋ
ಯಾರೋ?
ಅಣ್ಣ ಈ ಕಡೆ ಸೌಂಡ್ ಆಗುತ್ತೆ ನೋಡೋಣ.
ಹುಷಾರು ಬನ್ನಿ. ಯಾರು ಇದ್ದೀರಾ?
ಯಾರನ್ನ ಇದ್ದೀರಾ?
ಬನ್ನಿ, ಹುಷಾರ ಬನ್ನಿ, ಹುಷಾರ ಬನ್ನಿ.
ಏನಣ್ಣ ಸೌಂಡ್ ಹಂಗ್ ಬಂತು?
ಯಾರ ನೋಡಿ, ದಯವಿಟ್ಟು ಹೇಳ್ತಾ ಇದೀನಿ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ, ಬಟ್ ನಿಮ್ಮಿಂದ ನಮ್ಗೇನು ತೊಂದರೆ ಆಗಬಾರ್ದು, ಅರ್ಥ ಮಾಡ್ಕೊಳ್ಳಿ. ಏ ಇವ್ರೇ ಇವ್ರೇ ಇವ್ರೇ, ನೋಡಿ ಅಲ್ಲಿ ನೋಡಿ, ವೈಟ್ಗೆ ಕಾಣಿಸ್ತಿದ್ದೀನಿ ಅಲ್ಲಿ.
ಹ್ಞೂ ಅಣ್ಣ ಕಾಣುತ್ತೆ ಕಾಣುತ್ತೆ.
ಏಯ್ ಯಾರ?
ಏನಣ್ಣ? ಏಯ್
ಹುಷಾರಿ ಹುಷಾರಿ. ಏಯ್ ಯಾಕ್ರಿ ರೀ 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 ಕೇಳಿ ಇಲ್ಲಿ, ಹುಷಾರು ಹುಷಾರು ಹುಷಾರು,
ಹ್ಞೂ ಆಯ್ತು.
ಸೈಲೆಂಟ ಬನ್ನಿ, ನೋಡೋಣ ಏನಾಗುತ್ತೆ. ಇಲ್ಲೇ ನಿಂತಿದ್ದು ಎಲ್ಲಿ ಅಂತ ಗೊತ್ತಾಗ್ತಿಲ್ಲ ನನಗೆ. ಖಂಡಿತ. ಏಯ್ ಕಲ್ಲಿಸ್ತಂಗಾಯ್ತಲ್ವಾ?
ಯಾರೋ ಕಲ್ಲು ಹಸ್ತಾರಲ್ಲ ಅಣ್ಣ,
ಬನ್ನಿ ಕೇಳಿಸ್ತಾ?
ಕೇಳಿಸ್ತ ಅಣ್ಣ. ಇದ್ದೆ ಅಣ್ಣ, ಇಷ್ಟೊಂದು ಸ ವಿಚಿತ್ರ ಸೌಂಡ್ ಕೇಳುತ್ತಣ್ಣ. ಬಂದ್ಬಿಡಿ ಅಣ್ಣ, ಹೋಗೋಣ.
ನಾನು ಹೇಳಿಲ್ವಾ ನೋಡಿ, ಇದೇ ದೆವ್ವ ಅನ್ನೋದು.
ಹಾಂ
ನೀವು ಇಷ್ಟು ಭಯ ಬೀಳ್ತೀರ ಅಂತ ನಾನು ಮೊದಲೇ ಹೇಳಿದೆ, ನನ್ನ ಮಾತೇ ಕೇಳಿಲ್ಲ.
ಅಲ್ಲ, ಇಷ್ಟೊಂದು ವಿಚಿತ್ರ ನಡೀತದಂದ್ರೆ ನಮಗೆ ತುಂಬ ಭಯ ಆಗುತ್ತಣ್ಣ. ಬಂದ್ಬಿಡಿ ಅಣ್ಣ, ಹೋಗೋಣ ನಂದಿಣ.
ಏ ಬನ್ನಿ ಚಂದ್ರ ಅವ್ರೆ, ಏನ್ ಚಂದ್ರ ಅವ್ರೆ ಇಂಥಕ್ಕೆಲ್ಲ ತಲೆ ಕೆಡ್ಸ್ಕೊಂಡು.
ಅಲ್ಲಿ ನೋಡೋಣ, ಆ ಕಡೆ ಆ ಕಡೆ ನೋಡಿ ಅಣ್ಣ, ಆ ಕಡೆ ನೋಡಿ, ಅಲ್ಲಿ ಅಲ್ಲಿ ನೋಡೋಣ, ಏನೋ ನಿಂತ್ಕೊಂಡೈತೆ ನೋಡೋಣ ಅಲ್ಲಿ.
ಹಾ ಹಾ ಏಯ್ ಏನೋ
ಏಯ್ ಯಾರೋ ಅಣ್ಣ, ಈ ಕಡೆ ಈ ಕಡೆ ಈ ಕಡೆ ನೋಡಿ ಅಣ್ಣ.
ಇಲ್ಲಿ ಇರಿ ಇರಿ, ಆಯ್ತಾಯ್ತು, ಎಲ್ಲೂ ನೋಡೋಣ. Don't worry don't worry, cool. ಭಯ ಬೀಳಕ್ ಹೋಗ್ಬೇಡಿ, ಹುಷಾರ ಬನ್ನಿ ಚಂದ್ರ ಅವ್ರೆ, ಹುಷಾರ ಬನ್ನಿ.
ಅಣ್ಣ ಬಂದ್ಬಿಡಿ ಅಣ್ಣ, ಹೋಗೋಣ ಪ್ಲೀಸ್.
ರೀ ಚಂದ್ರ ಅವ್ರೆ, ನೀವು ಏನು ನೀವು ಇಷ್ಟಕ್ಕೆಲ್ಲ ಟೆನ್ಷನ್ ತಗೊಂಡ್ರೆ ನೀವು? ಥೂ, ಆ ಕಡೆ ಬನ್ನಿ.
ಅಣ್ಣ ತುಂಬ ಭಯ ಆಗ್ತೈತೆ ಅಣ್ಣ, ಬಂದ್ಬಿಡಿ ಅಣ್ಣ, ಹೋಗೋಣ.
ಅಲ್ಲ, ಇವಾಗ ಸೆಂಟ್ರ್ ಕರ್ಕೊಂಬಂದು ಏನು ಅನ್ಕೋತಾರೆ ಹೇಳಿ?
ಏನನ ಅನ್ಕೊಂಡು ಬಂದ್ಬಿಡಿ ಅಣ್ಣ, ಹೋಗೋಣ.
ಹ್ಮ್
ಸಿಕ್ಕಾಪಟ್ಟೆ ಭಯ ಆಗ್ತೈತೆ,
ನೋಡಿ, ನನ್ಗೇನಾದ್ರು ಭಯ ಬೀಳ್ಸಿ ಪರವಾಗಿಲ್ಲ, ಪಾಪ ಚಂದ್ರು ಅವ್ರಿಗೆಲ್ಲ ನಿಮ್ ಈ ಈ ಲೆಕ್ಕಾಚಾರಕ್ಕೆ ಹಿಂಸೆ ಕೊಟ್ಟರೆ ಚೆನ್ನಾಗಿರಲ್ಲ ನಿಮ್ಗೆ. ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದ್ರೆ ಅದು ಉಳಿಸ್ಕೊಬೇಕು. ಅರ್ಥ ಆಗ್ತಿದ್ಯಾ ಚಂದ್ರು ಅವ್ರೆ? ಟೆನ್ಷನ್ ತಗೋಬೇಡಿ, ಆರಾಮಾಗಿರಿ. ಏನಾಗುತ್ತಾಗ್ಲಿ ನೀನು, ಏನಾಗುತ್ತಾಗ್ಲಿ ಇರಿ ನೋಡೋಣ.
ಬಂದ್ಬಿಡಿ ಅಣ್ಣ, ಹೋಗೋಣ.
ಹಾ ಪ್ಲೀಸ್ ಬಂದ್ಬಿಡಿ ಅಣ್ಣ, ಹೋಗೋಣ.
ಚಂದ್ರು, ಏನ್ ಚಂದ್ರು?
ಅಣ್ಣ ಬಂದ್ಬಿಡಿ ಅಣ್ಣ, ನಮ್ಗೆ ಬಿಟ್ಬಿಡಿ ಅಣ್ಣ, ಹೋಗ್ತೀವಿ.
ಅಲ್ಲ ಅಲ್ಲ ನೀ ನೀ ಇಷ್ಟು ಅಷ್ಟು ಧೈರ್ಯ ಬಂದಲ್ಲ, ಇವಾಗ ಏನ್ ಹೇಳ್ಬೇಕು ನಾನು?
ಎಷ್ಟು ಸಿಕ್ಕಾಪಟ್ಟೆ ಒಂಥರ ವಿಚಿತ್ರ ನಡೀತಾ ಇದ್ದಾವೆ.
ನೀವು ತಾನೇ ಧೈರ್ಯ ಬಂದಿದ್ದು,
ಅಲ್ಲ ಬಂದ್ವಿ,
ಇದು ಅಷ್ಟು ಧೈರ್ಯ ಬಂದಲ್ಲ ಚಂದ್ರು ಅವ್ರೆ.
ಧೈರ್ಯದಿಂದ ಬಂದ್ವಿ ಅಣ್ಣ. ಇಲ್ಲಿ ನೋಡಿ ಒಂಥರ ವಿಚಿತ್ರ ನಡೀತೈತೆ, ನಿಜವಾಗ್ಲೂ ಆಗ್ತಿಲ್ಲ ಅಣ್ಣ ನನ್ನ ಕೈಲಿ.
ಆಯ್ತು, ಏನ ನಾನು ಇದ್ದೀನಿ ನಿಮ್ಗೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಚಂದ್ರು ಅವ್ರೆ.
ಅಯ್ಯೋ ಅಣ್ಣ ಬಂದ್ಬಿಡಿ ಅಣ್ಣ, ಹೋಗೋಣ.
ಚಂದ್ರು ಏನಾದ್ರು
ಸಿಕ್ಕಾಪಟ್ಟೆ ಭಯ ಆಗ್ತೈತೆ ನಮಗೆ.
ಯಪ್ಪ. ಆಯ್ತು ಚಂದ್ರು ಅವ್ರೆ, ನಾನು ಏನೋ ಒಂದು ಭಂಗ ಹತ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸುಮ್ಮನಿರಿ.
ಬಂದ್ಬಿಡಿ ಅಣ್ಣ, ಹೋಗೋಣ. ಸಿಕ್ಕಾಪಟ್ಟೆ ಭಯ ಆಗ್ತೈತೆ.
ಸರಿ ಆಯ್ತು ಬನ್ನಿ, ಇನ್ನೇನು ಮಾಡೋಕ್ಕಾಗಲ್ಲ. ತಲೆಗೆಡ್ಸ್ಕೊಂಡು ಹೋಗ್ಬೇಡಿ, ಮೇಂಟೈನ್ ಹೌದು. ಹಾಂ ಚಂದ್ರು, ಹೇಯ್ ಚಂದ್ರು, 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 ಅಯ್ಯೋ ನಮ್ಮನ್ ಲವ್. ಚಂದ್ರು, ಚಂದ್ರು, ಚಂದ್ರು ಕೇಳಿಸ್ತಿದ್ದ? ಅಯ್ಯೋ ಚಂದ್ರು, ಚಂದ್ರು,
ಹ್ಞೂ
ಥೂ, ಅಯ್ಯೋ ನಮ್ಮನ್. ಏಯ್ ಚಂದ್ರು, ಏಯ್ ಏನಾಯ್ತಾ?
ಹಾಂ ಹಾಂ ಹೋಗೋಣ ನಡಿ ಅಣ್ಣ.
ಸರಿ ಹೋಗಪ್ಪ, ಇದು ಏನಾಯ್ತು ನಿನ್ಗೆ?
ಆಗ್ತಿಲ್ಲ ನನ್ನ ಕೈಲಿ ಆಗ್ತಿಲ್ಲ ಅಣ್ಣ.
ಆಯ್ತು ಇದ್ರ ಮೇಲೆ. ಏಯ್ ಏನಾಯ್ತು ಚಂದ್ರು ನಿಂಗೆ? ಚಂದ್ರು, ಚಂದ್ರು, ಏಯ್ ಇದ್ದೋಳು ಒಂದು ನಿಮಿಷ.
ಹಾಂ
ನಮ್ಮ ನೀರು ಬೇರೆ ತಂದಿವ ನಾನು.
ನೀರು ಅಣ್ಣ, ನೀರು ನೀರು ಬೇಕಾ?
ಹಾ ನೀರು ಬೇಕಾ? ಆಯ್ತು ಕೊಡಿಸ್ತಿರ್ಲು. ಎದ್ಕೂತ ಎದ್ಕೂತ ಚಂದ್ರು ಒಂದು ನಿಮಿಷ ಬಾ. ಏನಾಯ್ತು ಏನಾಯ್ತು?
ಆಗ್ತಿಲ್ಲ ಅಣ್ಣ, ನಿಜವಾಗ್ಲೂ ಆಗ್ತಿಲ್ಲ.
ಈ ಕಡೆ ತಿರುಗು ನೀನು.
ಯಾಕೋ?
ಆಗ್ತಿಲ್ಲಣ್ಣ, ಹಿಂಸೆ ಆಗುತ್ತಣ್ಣ, ವಿಚಿತ್ರ ನಡೀತಾ ಇದಾವೆ ಇಲ್ಲಿ.
ಅಲ್ಲಪ್ಪ, ನೀನು ಇಷ್ಟು ಧೈರ್ಯವಾಗಿ ಬಂದ ನೀನು ಧೈರ್ಯ ಕಳ್ಕೊಬಿಟ್ರ?
ಧೈರ್ಯ ಏನೋ ಇತ್ತಣ್ಣ, ಬಟ್ ಇಲ್ಲಿ ರಿಯಲ್ ನೋಡಿದಾಗ ನಂಗೆ ತುಂಬ ಭಯ ಆಗ್ತೈತೆ.
ಅಲ್ಲಪ್ಪ, ನಾನು ನೀನು ರಿಯಲ್ ನೋಡು, ಭಯ ಬೀಳು, ಇನ್ನೂ ಇನ್ನೊಂದು ಸೆಕೆಂಡ್ರಿ. ಅಷ್ಟು ಧೈರ್ಯ ಬಂದ ನೀನು ಮತ್ತೆ.
ಬಟ್ ನಮ್ಮ ರಿಯಲ್ ನಾನು ನೋಡಿದಿರೋದಣ್ಣ, ನಾನು ನಿಜವಾಗ್ಲೂ ಸುಮ್ಮನೆ ಅವ್ರ ಇವ್ರ ಬಾಯಿ ಮಾತು ಕೇಳ್ತಿದ್ದೆ ಅಷ್ಟೇ. ಇವತ್ತು ರಿಯಲ್ ನೋಡಿದ್ದೀನಿ, ತುಂಬ ಭಯ ಆಗ್ತೈತೆ ಅಣ್ಣ. ಬಿಟ್ಬಿಡಿ ಅಣ್ಣ, ಬಂದ್ಬಿಡಿ ಅಣ್ಣ, ಹೋಗೋಣ.
ನನ್ಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ಸೀರಿಯಸ್ ಆಗಿ.
ಸೀರಿಯಸ್ ಎಲ್ಲ ಹೋಗ ಹೋಗ್ಬಿಡೋಣ ನಡಿ ಅಣ್ಣ. ತುಂಬ ವಿಚಿತ್ರ ನಡೀತವೆ.
ನೀವು ಏನಾಯ್ತು ಹೇಳು, ನೀನು ಏನಾಯ್ತು, ಯಾಕೆ ಬಿದ್ದೆ ನೀನು ಕೆಳಗಡೆ?
ಯಾರೋ ಬಂದು ಎಳ್ದಂಗೆ ಆಯ್ತು ಬಿಡ್ತಾಣ ಒಂದೇ ಸರಿ, ಹಂಗೆ ಎಳ್ದಂಗೆ ಬಿಸಾಕ್ದಂಗೆ ಆಯ್ತು.
ಯಾವ ಥರ ಇದ್ರು ಏನಾರು ಹೇಳೋಕ್ಕಾಗುತ್ತೆ ನನಗೆ? ನೀನು ನೋಡ್ದ, ನಾನು ಮುಂದೆ ಹೊರಟೋಗಿದ್ದೆ ನಿನಗಿಂದ ನಾನು.
ಒಂದೇ ಸರಿ ಎಳ್ದ ಎಳ್ದಂಗೆ ಆಗ್ಬಿಡ್ತಾಣ ಹಂಗೆ ಬಂದು
ಅಲ್ಲ, ಅವ್ರು ಯಾವ ಥರ ನಿನ್ನ ಕಣ್ಮುಂದೆ ಯಾವ ಥರ ಬಂದ್ರು ಅಂತ ಹೇಳ ಹೇಳ್ತೀಯ?
ಭಯಂಕರ ಬಂತಣ್ಣ.
ಹಾಂ,
ಕೂದಲು ಎಲ್ಲ ಬಿಟ್ಕೊಂಡು ಒಂಥರ ವೈಟ್ ಸೀರೆ ಉಟ್ಕೊಂಡು ಬಂದ್ಬಿಡ್ತಣ್ಣ. ಸಿಕ್ಕಾಪಟ್ಟೆ ಭಯ ಆಗ್ತದೆ. ಒಂದೇ ಸರಿ ಎಳ್ದಂಗೆ ಆಯಿತು ಅದು.
ಅದು ನಿನ್ನ ಕೈಯಲ್ಲಿ ಇಟ್ಕೊಳಪ್ಪ, ಬಿಡಕ್ಕೆ ಹೋಗ್ಬೇಡ ಸ್ವಾಮಿ. ಸರಿ ಆಯ್ತು, ಕಳಿಸು ಸೌಂಡು.
ಕೇಳಿಸ್ ನೋಡೋಣ, ಸೌಂಡ್ ನೋಡಿ ಅಣ್ಣ, ಅಲ್ಲಿ ಹೆಂಗೆ ಸೌಂಡ್ ಬರುತ್ತೆ ಆ ಕಡೆ
ಏಯ್ ಚಿನ್ನ, ಇಟ್ಕೋ ನಾ ಅಮ್ಮನ್.
ನೋಡೋಣ.
ಹಾಂ,
ಈ ಕಡೆ ಈ ಕಡೆ ನೋಡೋಣ, ಇಲ್ಲಿ ಹೆಂಗೆ ಸೌಂಡ್ ಬರುತ್ತೆ.
ಏನು ಇದ್ಲು ಈ ಕಡೆ ತಪ್ಪು, ಆ ಕಡೆ, ಆ ಕಡೆ ತಪ್ಪು, ಈ ಕಡೆ.
ಹ್ಞೂ
ಹಾಂ, ಅಲ್ಲೂ ಬರ್ತೈತೆ, ಇಲ್ಲೂ ಬರ್ತೈತೆ.
ಬಂದ್ಬಿಡಿ ಅಣ್ಣ, ಹೋಗೋಣ
ನಾ ಅಮ್ಮನ ಹಿಡ್ಕೊಚಿನ ನಾನು ಇದ್ದೀನಿ, ಅದೇನು ಮಾಡ್ತಾರೆ ನೋಡ್ತೀನಿ ನಾನು ಬೋಳಿ ಮಗಂದು.
ಅಣ್ಣ, ಪ್ಲೀಸ್ ನಡೋಣ, ಹೋಗೋಣ ನಡೋಣ.
ಏಯ್ ಅವನ ಅಮ್ಮನ್ ಏನ್ ನಾಟಕ ಆಡ್ತಿದ್ಯಾ ನೀನು? ಗೈಸ್, ಇಲ್ಲಿ ಏನು ನಡೀತು ಅಂತ ಕಂಪ್ಲೀಟ್ ನಾನು ಹೇಳ್ತೀನಿ, ಬರಪ್ಪ ಹೊರಟೋಣ. ಕಂಪ್ಲೀಟ್ ನಿಮಗೆ ನಾನು ಮನೆಗೆ ಹೋಗಿ ವಿಡಿಯೋ ಮಾಡ್ತೀನಿ. ಇಲ್ಲಿ ಆ ಪರಿಸ್ಥಿತಿ ಇಲ್ಲ ಮಾಡೋದು, ಒಂಚೂರು ಟೈಮ್ ಕೊಡಿ ನನಗೆ, ಬರಪ್ಪ.